ನಮಗೆ ಇಲ್ಲಿ ಹೋಮ್ ಸ್ಟೇ ಹಾಕಿರೋದ್ರಿಂದ ಅವರು ಒಂದು ಒಂಬತ್ತು ಗಂಟೆಗೆ ರೇಡಿ ಆಫ್ ಮಾಡಬೇಕು. ಇವು ಅವರು ಹನ್ನೆರಡು ಗಂಟೆ ಆದರೂ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತಾರೆ. ಈ ರೋಡಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತಾರೆ ಸರ್. ಈ ರೋಡಲ್ಲಿ ನಮ್ಗೆ ಆನೆಗಳು ಬರೋದು ಹೋಗೋದು ಏನೂ ಗೊತ್ತಾಗಲ್ಲ.
ಇವ್ರು ಎಣ್ಣೆ ಹಾಕಬೇಕು ಕುಣಿಬೇಕು ಅಂತಂದ್ರೆ ಅವ್ರ ಮನೆ ಒಳಗೆ ಹಾಕೋ ಕುಣಿಬೇಕು. ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಎಣ್ಣೆ ಬಾಟ್ಲು ತಗೋಗಿ ಬ್ಯಾಕ್ ವಾಟ್ರಲ್ಲಿ ಹೊಡಿತಾರ.
ಬ್ಯಾಕ್ ಅರ್ಜಿ ಬಂದು ಕೊಡೋದೇನು ಸರ್, ಅವರೇ ಬಂದು ಊಟ ಮಾಡ್ಕೊಂಡು ಹೋಗಾರಲ್ಲ ಸರ್ ಇಲ್ಲಿ. ಸರ್ ಆನೆ
ಹೀಗೆ ಸಾಲು ಸಾಲು ಆರೋಪ ಮಾಡ್ತಿರುವ ಇವರು ಸರಗೂರು ತಾಲೂಕು ಕಾಡಂಚಿನ ಭಾಗದಲ್ಲಿರುವ ಹಳೆ ಹೆಗ್ಗುಡಿಲು ಗ್ರಾಮಸ್ಥರು. ಮೊದಲೇ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತಿರುವ ಇವರಿಗೆ ಹೋಮ್ ಸ್ಟೇ ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ. ಹೋಮ್ ಸ್ಟೇಯಲ್ಲಿ ನಡೆಯುವ ಕೆಲ ಚಟುವಟಿಕೆಗಳಿಂದ ವನ್ಯಜೀವಿಗಳು ಕಾಡಿನಿಂದ ನಾಡಿಗೆ ಬರುತ್ತಿವೆ. ಬೆಳೆ ನಾಶ ಮಾಡುವುದರ ಜೊತೆಗೆ ಮಾನವನ ಪ್ರಾಣ ಹಾನಿಗೂ ಕಾರಣವಾಗುತ್ತಿದೆ. ಹೋಮ್ ಸ್ಟೇಯಲ್ಲಿ ನಡೆಯುತ್ತಿರುವ ಮೋಜು ಮಸ್ತಿ ಕೆಲ ಕಾನೂನು ಬಾಹಿರ ಚಟುವಟಿಕೆಗಳಿಂದಲೇ ಕಾಡು ಪ್ರಾಣಿಗಳು ಊರಿಗೆ ಬರುತ್ತಿವೆ ಎಂಬುದು ಗ್ರಾಮಸ್ಥರ ಆರೋಪ.
ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೆ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತಾರೆ ಸರ್. ಹನ್ನೆರಡು ಗಂಟೆ ಆದರೂ ರೆಡಿ ಅಪ್ ಮಾಡಲ್ಲ, ಒಂದು ಗಂಟೆ ಆದರೂ ರೆಡಿ ಅಪ್ ಮಾಡಲ್ಲ.
ಹಳೆ ಹೆಗ್ಗುಡಿಲು ಗ್ರಾಮಸ್ಥರ ದೂರಿನ ಮೇರೆಗೆ ಭೂಮಿಪುತ್ರ ಭೇಟಿ. ಅಧಿಕಾರಿಗಳ ಜೊತೆ ದುಂಬಿ ಹೋಮ್ ಸ್ಟೇಗೆ ತೆರಳಿ ದಾಖಲೆಗಳ ಪರಿಶೀಲನೆ. ನುಗು ಹಿನ್ನೀರಿನ ಸಮೀಪದಲ್ಲಿರುವ ದುಂಬಿ ರೆಸಾರ್ಟ್ ವಿರುದ್ಧ ಸಾಲು ಸಾಲು ದೂರುಗಳು ಕೇಳಿಬಂದ ಹಿನ್ನೆಲೆ ಹಾಗೂ ದೇಶಾದ್ಯಂತ ಶುರುವಾಗಿರುವ ಕಬ್ಬಿನ ಉಳಿಸಿ ಅಭಿಯಾನದ ಅಂಗವಾಗಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಸಿ ಚಂದನ್ಗೌಡ ಅವರು ಅರಣ್ಯ ಇಲಾಖೆ ಅಧಿಕಾರಿಗಳು, ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆಗೂಡಿ ದುಂಬಿ ರೆಸಾರ್ಟ್ಗೆ ತೆರಳಿ ದಾಖಲೆಗಳ ಪರಿಶೀಲನೆ ನಡೆಸಿದರು.
ಸ್ಥಳೀಯ ಗ್ರಾಮಸ್ಥರಿಂದ ಕಂಪ್ಲೇಂಟ್ ಬಂದಿದೆ ನಮ್ಮ ಸಂಘಟನೆಗೆ, ಅರಣ್ಯ ಇಲಾಖೆಗೆ, ಇಲ್ಲಿ ನಮ್ಮ ನೀರಾವರಿ ಇಲಾಖೆಯವರು ಬಂದಿದ್ದಾರೆ. ಈಗ ತಹಸೀಲ್ದಾರ್ ಮೇಡಮ್ ಅವರು ನಮ್ಮಿಂದ ಯಾವುದೇ ಅನುಮತಿ ಪಡ್ಕೊಂಡಿಲ್ಲ ಅಂತಲೂ ಕೂಡ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಎನ್ ಒ ಸಿ ಅನ್ನೋದು ಮೇಲ್ನೋಟ ಕಂಡುಬರ್ತದೆ. ಇವರು ರೀಸನ್ ಕೂಡ ತಮ್ಮ ಹತ್ರ ಕೇಳಿದ್ದಾರೆ, ನಿಮ್ಮ ಓನರ್ಗೆ, ನಿಮ್ಮ ಮಾಲೀಕರಿಗೆ ಕೊಟ್ಟಿದ್ದಾರೆ. ಬಹುಶಃ ಹದಿನಾಲ್ಕು ಎಂಟು ಇಪ್ಪತ್ತೈದರಲ್ಲಿ ನೋಟಿಸ್ ಇಶ್ಯೂ ಆಗಿದ್ದರು. ಮೇ ಬಿ ಇವತ್ತು ಡೇಟ್ ನಿಮಗೆ ಗೊತ್ತು, ನಾನು ಹೇಳೋದು ಬೇಡ. ಇವತ್ತವರೆಗೆ ಯಾವುದೇ ರೀತಿಯ ಒಂದು ಎಕ್ಸ್ಪ್ಲನೇಷನ್ ಅಥವಾ ಸಂಬಂಧಪಟ್ಟಂಥ ಇಲಾಖೆಯವ್ರ ಜೊತೆ ಬಂದು ಮಾತನಾಡ್ತಕ್ಕಂಥದ್ದು ಅಥವಾ ಅವ್ರಿಗೆ ಏನಾದರೂ ಒಂದಷ್ಟು ಇನ್ಫಾರ್ಮೇಷನ್ ಅಥವಾ ಹಿಂಬರಹ ಕೊಡ್ತಕ್ಕಂಥದ್ದು ಯಾವುದು ನಿಮ್ಮ ಅಂದ ಮಾಡಿಲ್ಲ.
ತಡೆ ರಾತ್ರಿವರೆಗೂ ಹೋಮ್ ಸ್ಟೇಯಲ್ಲಿ ಮೋಜು ಮಸ್ತಿ. ಮ್ಯೂಸಿಕ್ ಆಫ್ ಮಾಡಲ್ಲ, ಆನೆಗಳು ಬಂದರೂ ಗೊತ್ತಾಗಲ್ಲ. ಕಂಠಪೂರ್ತಿ ಕುಡಿದು ನುಗು ಹಿನ್ನೀರಿಗೆ ಮದ್ಯದ ಬಾಟಲಿ ಎಸೆತ.
ಇದು ಇಲ್ಲಿನ ಗ್ರಾಮಸ್ಥರು ಮಾಡುತ್ತಿರುವ ಆರೋಪ. ಅದೇನಂತ ಅವರೇ ಹೇಳ್ತಾರೆ ಕೇಳಿ.
ಹಾಂ
ಸರಿ, ಆನೆ ಒಂಬತ್ತು ಗಂಟೆಲಿ ಸ್ಟಾರ್ಟ್ ಮಾಡಿದ್ರು ಮೈಕ.
ಹ್ಞೂ
ಅಣ್ಣ, ನಾನು ಹೇಳಿದೆ ಯಾರಿಗೆ, ಇವನಿಗೆ, ನಮ್ಮ ವಿನೋದ್ನಿಗೆ ಹೇಳಿದೆ, ಅಪ್ಪ ನೋಡಪ್ಪ ಆನೆಗಳು ಹೊಡ್ಕೊ ಬರ್ತಾ ಇದ್ದೀವಿ, ದಯವಿಟ್ಟು ಒಂಚೂರು ರೇಡಿಯೋ ಆಫ್ ಮಾಡ್ಸಪ್ಪ ಅಂತ ಹೇಳಿದೆ.
ಹ್ಞೂ ವಿನೋದಿಗೆ ಹ್ಞೂ ಹಿಂದಕ್ಕೆ ಹೋಗು. ಹ್ಞೂ ಹ್ಞೂ
ಸರ್, ಒಂಬತ್ತು ಗಂಟೆಲಿ ಹೇಳಿದ್ದು ಒಂದು ಗಂಟೆ ಇಪ್ಪತ್ತು ನಿಮಿಷ ಆದರೂ ಆಫ್ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪುನಃ ಆನೆಗಳು ರಿಟರ್ನ್ ನನ್ನ ಬಾಳೆಗೆ ಬಂದು ನಾನ್ನೂರು ಗಿಡ ಬಾಳೆ ಮೇಯ್ದಿದೆ, ಮೇಯ್ದು ಪುನಃ ರಿಟರ್ನ್ ಓದಿ ಹೋಗಿದ್ದು, ಆಫ್ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗ ಕೇಳಿ ಖುದ್ದು ಇಲ್ಲಿ ನಮ್ಮ ಅಕ್ಷಯ್ ಸರ್ ಇದ್ದಾರಲ್ಲ, ಇವ್ರ ಜೊತೆಗೆ ಹೇಳಿದೆ, ಸರ್ ದಯವಿಟ್ಟು ಏನೇ ಆದರೂ ರೇಡಿಯೋ ಆಫ್ ಮಾಡ್ತಾ ಇಲ್ಲ ಅಂತ ಅಂತಂದು.
ಹ್ಞೂ ಹ್ಞೂ
ಮೊದಲು ಆನೆ ಕಾವಲಿನವ್ರು, ಆನೆ ಸ್ಕೇರಿಂಗ್ನವ್ರು ಅವರಲ್ಲ, ಅವ್ರಿಗೆ ಹೇಳಿದೆ.
ಹ್ಞೂ
ಅವರು ಹೇಳಿದ್ರು, ಅವ್ರ ಮಾತನ್ನ ತಗೊಳ್ಳಿಲ್ಲ.
ಹ್ಞೂ
ಅವ್ರೇನು ಹೇಳಿದ್ರು, ಅಕ್ಷಯ್ ಫಾರೆಸ್ಟ್ಗೆ ಹೇಳಿ ಅಂತಂದ್ರು.
ಹ್ಞೂ
ನಾನು ಆಗ ಏನು ಹೇಳಿದೆ, ನಮ್ಮ ಅಕ್ಷಯ್ ಸರ್ಗೆ ಹೇಳಿದೆ, ಸರ್ ದಯವಿಟ್ಟು ನೋಡಿ ಸರ್, ಆನೆಗಳು ಹಿಂಗೆ ಮಾಡ್ಬಿಟ್ಟವ, ಹೊಸ ತಂತಿ ಬೇಲಿ ಸರ್, ಇವತ್ತು ನುಗ್ಗಿ ಹಿಂಗೆ ಮಾಡ್ಬಿಟ್ಟವಲ್ಲ, ಅಲ್ಲಿ ರೇಡಿಯೋ ಆಫ್ ಮಾಡ್ದಾನೆ ಕುಂತಿದ್ದಾರೆ ಸರ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ರೇಡಿಯೋ ಆಫ್ ಮಾಡ್ಸಕ್ಕೆ ಹೇಳಿ, ರೇಡಿಯೋ ಆಫ್ ಮಾಡ್ಸಕ್ಕೆ ಹೇಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಒಂಬತ್ತುವರೆಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಒಂದು ಗಂಟೆ ಇಪ್ಪತ್ತು ನಿಮಿಷ ಆದರೂ ಆಫ್ ಮಾಡಲಿಲ್ಲ ಸರ್.
ಪರಿಸರ ಮಾಲಿನ್ಯ ಮಾಡ್ತಿದ್ದಾರೆ ಇವರು. ಬಾಟ್ಲುಗಳೆಲ್ಲ ತಗೊಬಂದು ಹೊಳೆಯಲ್ಲಿ ಬಿಸಾಕೋದು, ಅದು ಜನಗಳಿಗೆ ತುಂಬ ಇದಾಗ್ತಾಯಿದೆ, ತೊಂದರೆ ಆಗ್ತಾಯಿದೆ ಅದರಿಂದ.
ಹ್ಞೂ ಓಕೆ ಹ್ಞೂ
ಮತ್ತು ಕಾಡು ಪ್ರಾಣಿಗಳಿಗೆ ಇವರಿಂದ ತೊಂದರೆ ಆಗ್ತಾಯಿದೆ. ಇಲ್ಲಿಂದ ಅವು ಕಾಡು ಪ್ರಾಣಿಗಳು ವಲಸೆ ಬರ್ತಾಯಿದೆ. ಇವು ಸೌಂಡು ಮತ್ತು ಇವ್ರು ಮಾಡ್ತಿರೋ ಚಟುವಟಿಕೆಗಳಿಂದ ಬೇಸತ್ತು ಪ್ರಾಣಿಗಳು ಅಲ್ಲಿಗೆ ಬರ್ತಾಯಿದೆ ಹೊರಗಡೆಗೆ.
ಹ್ಞೂ
ಅದು ನಮ್ಮ ಮೂಲ ಸಮಸ್ಯೆ ಆಗಿರೋದು ಇವಾಗ.
ಹ್ಞೂ.
ಅರಣ್ಯ ಇಲಾಖೆಯಿಂದ ಐದನೇ ಬಾರಿ ನೋಟಿಸ್. ನೋಟಿಸ್ಗೆ Dhumbi home stay don't care. ಹೇಳಿ ಕೇಳಿ ಇದು ಅತಿ ಸೂಕ್ಷ್ಮ ವಲಯ. ಇಲ್ಲಿ ಯಾವುದೇ ಕಾರಣಕ್ಕೂ ವಾಣಿಜ್ಯ ಚಟುವಟಿಕೆಗಳಿಗೆ ಅನುಮತಿ ಇಲ್ಲ. ಆದರೂ ಇಲ್ಲಿ ಹೋಮ್ ಸ್ಟೇ ತಲೆಯೆತ್ತಿದೆ. ಕಾನೂನಿನ ಯಾವ ಸೆಕ್ಷನ್ ಮೇಲೆ ಅನುಮತಿ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಏನೇ ನಡೆಸಬೇಕಾದರೂ ಅರಣ್ಯ ಇಲಾಖೆ ಮತ್ತು ನೀರಾವರಿ ಇಲಾಖೆಯಿಂದ ಅನುಮತಿ ಪಡೆಯಬೇಕು. ಇದನ್ನು ಕೂಡ ಹೋಮ್ ಸ್ಟೇ ಮಾಲೀಕರು ಪಡೆದಿಲ್ಲ. ಈ ಸಂಬಂಧ ಅರಣ್ಯ ಇಲಾಖೆ ನೋಟಿಸ್ ಕೊಟ್ಟಿದೆ. ಆದರೆ ಯಾವುದಕ್ಕೂ ಉತ್ತರ ನೀಡಿಲ್ಲಂತಾರೆ R F O Amrutha.
Eco sensitive zone ಇದು. ವಿನೋದ್ ಅವರಲ್ವಾ ತಾವು? ವಿನೋದ್ ಅವರೇ, eco sensitive zone. Eco sensitive zone ಆದಾಗ ಇಲ್ಲಿ ನಾವು ಏನಂತಾರೆ ರೆಸಾರ್ಟ್ ಅಥವಾ ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ನ ನಾವು ಮಾಡೋಕೆ ಅವಕಾಶ ಇರಲ್ಲ. ಈಗ ಎನ್ಎದು ಏನು ತಗೊಂಡಿದ್ದೀರಲ್ಲ, ಏನ್ ಅಲಿನೇಷನ್ ಇದೆ. ಓನ್ಲಿ ನಿಮ್ಗೆ ಏನು ಕೊಟ್ಟಿದ್ದಾರೆ ಅಲ್ಲಿ, ಆ, ನಿಮ್ಮ ಮನೆ ಕಟ್ಸ್ಲಿಕ್ಕೆ ನಿವೇಶನಕ್ಕೆ ಅಷ್ಟೇ ಪರ್ಮಿಷನ್ ಕೊಟ್ಟಿರೋದು. ಬಟ್ ಅಲ್ಲಿ ಮಾಡ್ಕೊಂಡಿರೋದು ಹೋಮ್ ಸ್ಟೇ ಆಗಿರ್ತದೆ. ಅಂಡ್ ನಾವು ಆಲ್ರೆಡಿ ರೆಕಾರ್ಡ್ ಕೂಡ ಮಾಡಿದ್ದೀವಿ. ಅಲ್ಲಿ ವಾಚ್ ಟವರ್ ಅಲ್ಲಿ ಕುರ್ಚಿ ಎಲ್ಲ ಹಾಕೊಂಡು ವಾಚಿಂಗ್ ಮಾಡ್ಲಿಕ್ಕೆ ಎಲ್ಲ ಇದೆ, ಎಲ್ಲ ವ್ಯವಸ್ಥೆ ತಾವು ಕೂಡ ಕಾಣ್ತಾ ಇದ್ದೀರಾ. This is wrong. ಅದಕ್ಕೆ ನಾವು ನೋಟಿಸ್ ಕೂಡ ಸರ್ವ್ ಮಾಡಿದ್ದೀವಿ. ಇದು ಏನಂತಾರೆ ಸಮಸ್ಯೆಗಳು ಉದ್ಭವ ಜಾಸ್ತಿ ಆದಾಗಲೂ ಕೂಡ ರೈತರು ಬಂದಿದ್ದಾರೆ. ನಮ್ಮ ನೋಟಿಸ್ಗೂ ಕೂಡ ರಿಪ್ಲೈ ಮಾಡಿ.
ಅನುಮಾನ ಮೂಡಿಸಿದ ಹೋಮ್ ಸ್ಟೇ ಮ್ಯಾನೇಜರ್ ನಡೆ. ದಾಖಲೆ ಒದಗಿಸಲು ಇಪ್ಪತ್ನಾಲ್ಕು ಗಂಟೆ ಗಡುವು ನೀಡಿದ ಚಂದನ್ ಗೌಡ. ಇನ್ನು ದಾಖಲೆಗಳ ಕೊಡಲು ಹೋಮ್ ಸ್ಟೇ ಮ್ಯಾನೇಜರ್ ವಿನೋದ್ ಹಿಂದೇಟು ಹಾಕಿದರು. ನಾಳೆ ಕೊಡ್ತೀನಿ ಎನ್ನುವ ಅವರ ಉತ್ತರ ಅನುಮಾನ ಮೂಡಿಸುವಂತಿತ್ತು.
ಜಿಲ್ಲಾಡಳಿತ ವತಿಯಿಂದ ಹದಿನೈದು ಗುಂಟೆ ಜಮೀನಿನಲ್ಲಿ ಕೃಷಿಯೇತರ ಚಟುವಟಿಕೆಗೆ ಅವಕಾಶ ಕೊಟ್ಟಿದೆ. ಆದರೆ ಹೋಮ್ ಸ್ಟೇ ವಿಸ್ತೀರ್ಣ ಒಂದು ಎಕರೆಗೂ ಜಾಸ್ತಿಯೇ ಇದೆ. ಅಲ್ಲದೆ ವಾಚ್ ಟವರ್ ಕೂಡ ಇದೆ. ಜೊತೆಗೆ ಮಕ್ಕಳ ಆಟ ಆಡೋದಕ್ಕೂ ಅವಕಾಶ ಮಾಡಿಕೊಡಲಾಗಿದೆ. ಇದೆಲ್ಲ ಗಮನಿಸಿದ ಚಂದನ್ಗೌಡ ಅವರು ಇಪ್ಪತ್ನಾಲ್ಕು ಗಂಟೆಯೊಳಗೆ ಸಂಬಂಧಿತ ದಾಖಲೆಗಳನ್ನು ಸಲ್ಲಿಸುವಂತೆ ತಾಕೀತು ಮಾಡಿದರು. ಇಲ್ಲವಾದಲ್ಲಿ ಸ್ಥಳೀಯರ ಜೊತೆಗೂಡಿ ಧರಣಿ ನಡೆಸೋದಾಗಿ ಎಚ್ಚರಿಕೆ ಕೊಟ್ಟರು.
ನನಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ. ಸೊ ಯಾಕೆಂದ್ರೆ ಫಸ್ಟು ನಾವು ಬಂದು ಹೇಳಬೇಕಾದದ್ದು ನಮ್ಮ ಕರ್ತವ್ಯ. ನಾವು ಅದು ಬೇಕು ಏನು ಬೇಕು ಕಾನೂನು ರೀತಿ ಅದು ಮಾಡೋಣ. There is next. ಇವ್ರು ಕೊಟ್ಟಿರೋ ನೋಟಿಸ್ಗೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ತಮ್ಮ ಮಾಲೀಕರು ಏನಿದ್ದಾರೆ, ಈ ಪ್ರಾಪರ್ಟಿಯ ಓನರ್ ಬಂದು ಸಮಂಜಸವಾದಂಥ, ಇದು ಇಕೋ ಸೆನ್ಸಿಟಿವ್ ಅಥವಾ ಬಫರ್ ಝೋನೋ what ever it is, ಇದನ್ನ ನಿನ್ನ ಹತ್ರ ಮಾತಾಡಿದ್ರೆ ನನ್ನ ಪ್ರಯೋಜನ ಇರಲ್ಲ.
ಖಂಡಿತ ಇದು ಮಾಡಿಸ್ಕೊಡ್ತೀನಿ ಸರ್ ನಾನು.
ಅವರನ್ನ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಇಲ್ಲಿಗೆ, ಪಾಪ ಇಲ್ಲಿಗೆ ಬರಲೆ, ನಾವು ಬರ್ತೀವಿ.
ಹಾಂ ಸರಿ
ಅರಣ್ಯ ಇಲಾಖೆ ಸೀನಿಯರ್ಸ್ ಆಫೀಸರ್ನು ನಾನು ಕರೆಸ್ತೀನಿ, ಡಿ ಸಿ ಅವ್ರ ಹತ್ರನೂ ನಾನು ಮಾತಾಡ್ತೀನಿ.
ಸರಿ ಸರ್.
ಬಂದು ಅವರು ರೆಸ್ಪಾನ್ಸ್ ಮಾಡೋವರೆಗೂ ಗೆಸ್ಟ್ ಇದ್ದಾರಾ
ಓಕೆ. ಇಲ್ಲ ಸರ್, ಯಾರಿಲ್ಲ ಸರ್, ಯಾರಿಲ್ಲ.
ನೋಡ್ರಪ್ಪ, ಸ್ಥಳೀಕರೇ ನಾವು ಹೇಳ್ತಿದ್ದೀವಿ, ಅವ್ರು ಬಂದು ರೆಸ್ಪಾನ್ಸ್ ಮಾಡೋವರೆಗೂ ನೀವು ಯಾವುದೇ ಕಾರಣಕ್ಕೂ ಕಮರ್ಷಿಯಲ್ ಆಕ್ಟಿವಿಟೀಸ್ ಯೂಸ್ ಮಾಡಬಾರ್ದು.
ಸರ್ ಹೇಳಿ ಸರ್.
ಓಕೆ, ಖಂಡಿತ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀವಿ.
ಹಾಂ ಸರಿ ಸರ್.
ನಾನು ಅಧಿಕಾರಿಗಳ ಮುಂದೆನೆ ಹೇಳ್ತಾ ಇದ್ದೀನಿ. ಇಲ್ಲಿ ತುಂಬಾ ನೋವನ್ನ ತೋಳ್ಪಡ್ಕೊಂತಿದ್ದಾರೆ. ದಿನಕ್ಕೆಲ್ಲ ತಿಂಗಳು ಒಂದೊಂದು ಜೀವ ಹಾನಿ ಆಗ್ತಾ ಇದೆ. ಅವ್ರು ಬಂದು ಸಮಂಜಸವಾದಂಥ ಉತ್ತರವನ್ನ ಕೊಟ್ಟು ಅಗತ್ಯ ಮೂಲಭೂತ ದಾಖಲೆಗಳನ್ನ ತೋರಿಸಿ ಅಥವಾ ಒಂದಷ್ಟು ಮಾನದಂಡಗಳ ಆಧಾರಗಳ ಮೇಲೆ ಮಾಡೋದಿದ್ರೆ ಅವ್ರು ಮಾಡ್ಲಿ. ಅಲ್ಲಿವರೆಗೆ ಈ ಕಮರ್ಷಿಯಲ್ ಆಕ್ಟಿವಿಟೀಸ್ ಹೊರಗಡೆಯಿಂದ ಗೆಸ್ಟ್ ಯಾರು ಇಲ್ಲಿ ಬರಬಾರ್ದು.
ಸರಿ.
ಅವ್ರು ಇಮಿಡಿಯೇಟ್ ಆಗಿ ಕರೆಸಿ ಮಾತನಾಡಿಸಿ, ಇಲಾಖೆಯವ್ರು ಏನು ನೋಟಿಸ್ ಕೊಟ್ಟವ್ರು ಅದಕ್ಕೆ ಉತ್ತರ ಕೊಟ್ಟು, ತದನಂತರ ಅವ್ರು ಮುಂದುವರ್ಸ್ಲಿಕ್ಕೆ ಮತ್ತೆ ಜಿಲ್ಲಾಧಿಕಾರಿಗಳು, ನಗರ ಮತ್ತು ಅಭಿವೃದ್ಧಿ ಇಲಾಖೆಯವರು ಮತ್ತು ಎನ್ವೈರ್ಮೆಂಟ್ ಡಿಪಾರ್ಟ್ಮೆಂಟ್, ನೀರಾವರಿ ಇಲಾಖೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲರೂ ಅನುಮತಿ ಕೊಟ್ಟರೆ ನಮ್ದೇನು ಅಭ್ಯಂತರ ನೀವು ಮಾಡಿಸ್ಕೊಂಡ್ರೆ ಏನಪ್ಪ, ಎಲ್ಲರೂ ಹೇಳಿದ್ಮೇಲೆ ಇವ್ರು ಮಾಡಲಿ.
ಓಕೆ.
ಅಲ್ಲಿವರೆಗೂ ನೀವು ಹೇಳ್ದಂಗೆನೆ ಯಾರು ಕೂಡ, ನಾನೀಗ ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ಮಾಡಿರ್ತೀನಿ, ಯಾವುದೇ ರೀತಿಯಲ್ಲೂ ಇದನ್ನ ಗೆಸ್ಟಿಂದ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡಿಬಾರ್ದು. ಈಗ ಪ್ರೀತಿಯಿಂದ ಹೇಳ್ತಾ ಇದ್ದೀವಿ, ಗೌರವ ಇದೆ ನಿಮ್ಮ ಮೇಲೆ, ನೀನು ಸ್ಥಳೀಕನೇ, ಹಾಗಾಗಿ ನೀನು ನಮ್ಮ ಹುಡುಗನೇ, ನೀನು ಒಂದು ಮಾತನ್ನ ತಿಳಿಸಿ ನಾವು ಇವಾಗ ಹೋಗ್ತಿದ್ದೀವಿ. ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಒಂದು ಎರಡು ದಿನದಲ್ಲಿ ಅವ್ರನ್ನ ಕರೆಸಿ ಮಾತಾಡೋದು.
ಈಗಾಗಲೇ ಕಬಿನಿ ಹಿನ್ನೀರಿನಲ್ಲಿ ಅಕ್ರಮವಾಗಿ ತಲೆ ಎತ್ತಿರುವ ರೆಸಾರ್ಟ್ ಹೋಮ್ ಸ್ಟೇಗಳಿಂದಲೇ ಕಾಡು ಪ್ರಾಣಿಗಳು ನಾಡಿಗೆ ಬರೋದು ಜಾಸ್ತಿಯಾಗಿದೆ ಅಂತ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ. ಹುಲಿಗಳ ಉಪಟಳಕ್ಕೆ ಇದೇ ಕಾರಣ ಅಂತ ಕೂಡ ಹೇಳಿದ್ದಾರೆ.
ಏನಾಗಿದೆ ಅಂತಂದರೆ, ನಿಜ ಹೇಳಬೇಕು ಅಂತಂದರೆ, ಫಾರೆಸ್ಟ್ನಲ್ಲಿ ಜನಗಳು ಜಾಸ್ತಿ ಓಡಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ರಿಸಾರ್ಟ್ಗಳೆಲ್ಲ ಆಗ್ಬಿಟ್ಟಿದ್ದಾವೆ, ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಅದು ಒಂದು. ಎರಡನೇದು ನೀರು ಮತ್ತು ಮೇವು ಇಲ್ಲದೆ ಇರ್ತಕ್ಕಂಥದ್ದು. ಮೂರನೇದು ಈ ಚಿರತೆಗಳ ಹಾವಳಿ ಒಳಗಡೆ, ಕಾ ಫಾರೆಸ್ಟ್ ಒಳಗಡೆ. ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ. ಆನೆಗಳು, ಹುಲಿಗಳು, ಚಿರತೆಗಳು, ಕಾಡಂದಿಗಳು, ಜಿಂಕೆಗಳು ಇವೆಲ್ಲ ಬರ್ತವೆ. ಸೊ ಇದರಿಂದ ಆ.
ನಿನ್ನೆ ಮೀಟಿಂಗ್ ಮಾಡಿದ್ದೀನಿ ಸರ್ ಚಾಮರಾಜನಗರ.
ಹೀಗಾಗಿ ಈ ಹೋಮ್ ಸ್ಟೇ ವಿರುದ್ಧ ತನಿಖೆ ನಡೆಸಿ ಒಂದು ವೇಳೆ ಅಕ್ರಮವಾಗಿ ತಲೆ ಎತ್ತಿದೆ ಎಂಬ ಆರೋಪ ಸಾಬೀತಾದರೆ ಕ್ರಮ ಕೈಗೊಳ್ಳುತ್ತಾರಾ ಅಥವಾ ಮತ್ತೊಬ್ಬರತ್ತ ಬೊಟ್ಟು ಮಾಡಿ ಸೈಲೆಂಟ್ ಆಗುತ್ತಾರಾ ಕಾದು ನೋಡಬೇಕಾಗಿದೆ. ಸರಗೂರಿನಿಂದ ಶ್ರೀಕಂಠ ಈಶ್ವರ್, India first, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.